ಒಂದು ಗಾಜು ಇದೆ, ಅದಕ್ಕೆ ಒಂದು ಸಣ್ಣ ಕಲ್ಲಿನಿಂದ ಹೊಡೆದರೂ ಅದು ಒಡೆದು ಹೋಗುತ್ತೆ. ಆದರೆ ಇನ್ನೊಂದು ಗಾಜು ಇದೆ, ಅದಕ್ಕೆ ಬಂದೂಕಿನ ಗುಂಡಿನಿಂದ ಹೊಡೆದರೂ ಒಡೆಯೋಲ್ಲ. ಅದು ಬುಲೆಟ್ ಪ್ರೂಫ್. ಅದು ಹೇಗೆ ತಯಾರಾಗುತ್ತೆ ಗೊತ್ತಾ? ಅದನ್ನು ಬಿಸಿ ತಣ್ಣಗೆ, ಬಿಸಿ ತಣ್ಣಗೆ, ಬಿಸಿ ತಣ್ಣಗೆ ಮಾಡಿ ಅದನ್ನು ಎಷ್ಟು ಗಟ್ಟಿಯಾಗಿ ಮಾಡಿದ್ದಾರೆಂದರೆ ಬಂದೂಕಿನ ಗುಂಡಿನಿಂದಲೂ ಅದನ್ನು ಒಡೆಯೋಕ್ಕೆ ಸಾಧ್ಯವಾಗೋಲ್ಲ. ಹಾಗೆಯೇ ಭಗವಂತನೂ ಕೂಡ ಒಮ್ಮೆ ಸನ್ಮಾನ, ಒಮ್ಮೆ ಅಪಮಾನ, ಒಮ್ಮೆ ನಿಂದನೆ, ಒಮ್ಮೆ ತಿರಸ್ಕಾರ, ಹಾಗೆ ಹೀಗೆ ಇಂಥ ಪರಿಸ್ಥಿತಿಗಳನ್ನು ನಮ್ಮ ಜೀವನದಲ್ಲಿ ತಂದು ನಮ್ಮ ಹೃದಯವನ್ನು ಬುಲೆಟ್ ಪ್ರೂಫ್ ಮಾಡಿಬಿಡುತ್ತಾನೆ. ಆಗ ನಾವು ಕತ್ತಲೆಯಲ್ಲೂ ಸದೃಢರಾಗುತ್ತೇವೆ. ಸುಖ, ದುಃಖ, ಮಾನ, ಅಪಮಾನ, ನಿಂದನೆ, ತಿರಸ್ಕಾರ ಏನೇ ಬಂದರೂ ಯಾವ ವ್ಯತ್ಯಾಸವೂ ಆಗೋಲ್ಲ. ಅಂತಹ ಪರಿಸ್ಥಿತಿಯನ್ನು ಎದುರಿಸುವ ಸಲುವಾಗಿಯೇ ನಮ್ಮನ್ನು ಬಿಸಿ ತಣ್ಣಗೆ ಮಾಡಲಾಗುತ್ತದೆ. ಅರ್ಥ ಆಯ್ತಾ?